ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು, ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ವರದಿಗಳನ್ನು ಪ್ರಸಾರ ಮಾಡುವುದರ ಮೂಲಕ ರಾಜ್ಯದ ವಿಶೇಷ ಚೇತನರಿಗೆ ಸಮಸ್ಯೆಗಳು ಮತ್ತು ಅವರ ಯೋಜನೆಗಳು ಮತ್ತು ಸೌಕರ್ಯಗಳು, ಸೌಲಭ್ಯಗಳು ಮತ್ತು ಇತರೆ ವಿಶೇಷ ಚೇತನರ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವುದರ ಮೂಲಕ ವಿಶೇಷ ಚೇತನರ ಜೊತೆಗೆ ಸದಾ ಕೆಲಸ ಮಾಡ್ತಾ ಇರತಕ್ಕಂಥ ಚಾನಲ್, ರಾಜ್ಯದ ವಿಶೇಷ ಚೇತನರ ವರದಿಗಳನ್ನು ಮಾತ್ರ ಪ್ರಸಾರ ಮಾಡ್ತಕ್ಕಂಥ ಯೂಟ್ಯೂಬ್ ಚಾನಲ್ ಅದೇನಾದರೂ ಇದ್ದರೆ ಅದು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ ತಾವು ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ಹಾಕೋದನ್ನು, ವರದಿಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಬೇಡಿಕೆಗಳ ಈಡೇರಿಕೆಗಾಗಿ ಹಲವಾರು ಹೋರಾಟಗಳು, ಹಲವಾರು ಸಂಘಟನೆಗಳು ಹೋರಾಟ ಮಾಡೋದನ್ನು ನಾವೆಲ್ಲ ಕಂಡಿದ್ದೇವೆ. ಇತ್ತೀಚೆಗೆ ರಾಜ್ಯ ಸರ್ಕಾರ ಬಜೆಟ್ ಮಂಡನೆ ಸಂದರ್ಭದಲ್ಲಿ ರಾಜ್ಯದ ವಿಶೇಷ ಚೇತನರಿಗೆ ಯಾವುದೇ ಸೌಕರ್ಯಗಳನ್ನು ಕೊಡದೆ ಬಹುಮುಖ್ಯವಾದಂಥ ಬೇಡಿಕೆಗಳಾದಂಥ ಮಾಶಾಸನ ಮತ್ತು ಬಸ್ ಪಾಸ್ ಮತ್ತು ಇತರೆ ಸೌಕರ್ಯಗಳ ಬಗ್ಗೆ ಸರ್ಕಾರ ಬಜೆಟ್ನಲ್ಲಿ ಯಾವುದೇ ಕಾಯ್ದಿರಿಸದೆ ಮತ್ತು ಯಾವ ಯೋಜನೆಗಳಿಗೆ ಅನುದಾನ ಕೊಡದೇ ಇರೋದರಿಂದ ಅನೇಕ ಹೋರಾಟಗಳು, ಪಾದಯಾತ್ರೆಗಳ ಮೂಲಕ ಮತ್ತು ಅನೇಕ ರೀತಿಯ ಹೋರಾಟಗಳ ಮೂಲಕ ರಾಜ್ಯ ಸರ್ಕಾರ ಗಮನ ಸೆಳೆಯತಕ್ಕಂಥ ಪ್ರಯತ್ನ ಮಾಡ್ತಾಯಿದೆ. ಹಾಗೆಯೇ ಈ ನಾಳೆ ಅಂದರೆ 21/5/2025ರಂದು ಈ ಒಂದು ಕಾರ್ಯಕ್ರಮ ಅಂದರೆ ಅಂಗವಿಕಲರ ಮತ್ತು ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಬಿಜಾಪುರ ಜಿಲ್ಲಾ ಘಟಕದ ವತಿಯಿಂದ 21ನೇ ತಾರೀಕು ಅಂದರೆ ಬುಧವಾರ ಈ ಒಂದು ಕಾರ್ಯಕ್ರಮ ಅಂದರೆ ಬೆಂಗಳೂರು ಚಲೋ ಫ್ರೀಡಮ್ ಪಾರ್ಕ್ನಲ್ಲಿ ಬೆಂಗಳೂರು ವಿವಿಧ ಬೇಡಿಕೆಗಳಿಗೋಸ್ಕರ ರಾಜ್ಯ ಮಟ್ಟದ ಹೋರಾಟ ಹಮ್ಮಿಕೊಂಡಿರುವ ಕುರಿತು ಒಂದು ಸಭೆಯನ್ನು ಕರೆದು ಸಭೆಯಲ್ಲಿ ಚರ್ಚಿಸಿ ಹೋರಾಟವನ್ನು ಹಮ್ಮಿಕೊಳ್ಳುವಂಥ ತೀರ್ಮಾನ ತೆಗೆದುಕೊಂಡು ದಿನಾಂಕ 21/5/2025ರಂದು ಅಂದರೆ ಬುಧವಾರದಂದು ರಾಜ್ಯ ಬೆಂಗಳೂರಿನ ವಿವಿಧ ಬೇಡಿಕೆಗಳಿಗೋಸ್ಕರ ರಾಜ್ಯ ಮಟ್ಟದ ಹೋರಾಟ ಹಮ್ಮಿಕೊಂಡಿರುವ ಕುರಿತು ಸಭೆಯಲ್ಲಿ ಚರ್ಚಿಸಿ ಈ ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯದ ವಿಶೇಷ ಚೇತನ ಬರಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಅವರು ನಮ್ಮ ಜೊತೆಗೆ ವರದಿಯನ್ನು ಹಂಚಿಕೊಂಡಿದ್ದಾರೆ. ಈ ವರದಿ ಮೂಲ ಉದ್ದೇಶ ಏನಂದರೆ, ಅಂಗವಿಕಲರ ಶೇಕಡ 5ರ ಅನುದಾನದಲ್ಲಿ ಸಾಮೂಹಿಕ ಪದ ತೆಗೆದುಹಾಕಿ ಅಂಗವಿಕಲರ ಕಲ್ಯಾಣ ಎಂದು ಸೇರಿಸಲು ಒತ್ತಾಯಿಸಿ, ರಾಜ್ಯಾದ್ಯಂತ ಬಸ್ ಪಾಸ್ ವಿಸ್ತರಿಸಲು ಒತ್ತಾಯಿಸಿ, ಅಂಗವಿಕಲರ ಕುಟುಂಬಗಳಿಗೆ ಅಂತ್ಯೋದಯ ಅನ್ನ ಯೋಜನೆ ಕಾರ್ಡ್ಗಾಗಿ ಒತ್ತಾಯಿಸಿ ಹಾಗೂ ಇತರೆ ಬೇಡಿಕೆಗಳು ಒತ್ತಾಯಿಸಿ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಹಮ್ಮಿಕೊಂಡಿರುವ ಬಗ್ಗೆ ರಾಜ್ಯಾದ್ಯಂತ ಅಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ, ವಾಟ್ಸಪ್ ಗ್ರೂಪಲ್ಲಿ ಹರಿದಾಡ್ತಾ ಇದೆ. ಅದೇ ಒಂದು ವರದಿಯನ್ನು ನಮ್ಮ ಜೊತೆಗೆ ನೇರವಾಗಿ ಹಂಚಿಕೊಂಡಿದ್ದಾರೆ. ಆ ವರದಿಯನ್ನು ತಮಗೆ ಪ್ರಸಾರ ಮಾಡೋದ್ರ ಮೂಲಕ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಈ ಒಂದು ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸಬೇಕಂತ ಹೇಳಿ ಕೇಳಿಕೊಂಡು, ಈ ಒಂದು ವರದಿ ರಾಜ್ಯದ ಎಲ್ಲ ವಿಶೇಷಚೇತನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಸಂಘಟಿತ ಅಂಗವಿಕಲರು ಒಂದು ಸಂಘಟನಾತ್ಮಕ ಒಂದು ಬಲಪ್ರಯೋಗ ತೋರಿಸ್ಬೇಕಂತೇಳಿ ಈ ಒಂದು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ ಯೂಟ್ಯೂಬ್ ಚಾನಲ್ ಮೂಲಕ ರಾಜ್ಯದ ವಿಶೇಷಚೇತನರಿಗೆ ಗಮನಕ್ಕೆ ತರುತ್ತಾ ಈ ಒಂದು ವರದಿಯನ್ನು ಸಾಧಿಸ್ತಾ ಇದ್ದೀವಿ. ಈ ವರದಿಯನ್ನು ಹಂಚಿಕೊಂಡವರು ವಿನೋದ್ ಎಂ ಖೇಡ್ ಇವರು. ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಬಿಜಾಪುರ ಜಿಲ್ಲಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಕ್ಕಂಥ ವಿನೋದ್ ಎಂ ಖೇಡ್ ಸರ್ ಅವರು ಈ ಒಂದು ವರದಿಯನ್ನು ನಮಗೆ ಹಂಚಿಕೊಂಡಿದ್ದಾರೆ. ಈ ವರದಿಯ ಮೂಲಕ ರಾಜ್ಯದ ಅಸಂಘಟಿತ ಅಂಗವಿಕಲರು ತಾವೆಲ್ಲರೂ ಒಂದಾಗಿ ಅಸಂಘಟಿತ ಅಂಗವಿಕಲರ ಬಲಪ್ರಯೋಗ ಮಾಡಬೇಕು, ಅವರ ಸಮಸ್ಯೆಗಳನ್ನು ಸರ್ಕಾರ ಗಮನಕ್ಕೆ ತರಬೇಕು ಅಂತ ಮನವಿ ಮಾಡಿಕೊಂಡು ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಬಾಲಕರ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಬಾಲಕರ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಬಾಲಕರ ಒಕ್ಕೂಟಕ್ಕೆ.